ಏನು ಮಾಡತ್ತಿ ಮಮ್ಮಿ ಈಗ?
ಈಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಾನು ಗಂಜಿ ಮಾಡಾಕತ್ತೀನಿ ನೋಡಮ್ಮ.
ಗಂಜಿ.
ಹ್ಞೂ, ಗಂಜಿ ಮಾಡಾಕತ್ತೀನಿ ಬಾಬರ್ಗೆ.
ಹ್ಞೂ ಹ್ಞೂ
ಈಗ ನಾಷ್ಟ ಅವರು ಓದ್ಲಿ ಅಂತಾರೆ ಏನೀಗ, ಅದಕ್ಕೊಂದಿಟ್ಟು ಮೊದಲು ಇದು ಅದ್ರ ಒಂದಿಷ್ಟು ಸ್ವಲ್ಪ ಸಮಾಧಾನ ಆಕೈತೆ ಅವ್ರಿಗೆ.
ಹೌದು, ಗಂಜಿ ಕುಡಿದ್ರೆ ಸಮಾಧಾನ ಆಕೈತಿ ಎಲ್ಲರಿಗೂ.
ಅದಕ್ಕೆ ಇದ್ರ ನಾವು ಅದನ್ನ ಕುಡಿಯಾಕತ್ಬಿಟ್ಟೆ ಅವ್ರು ಕೂಡ ಅವ್ರ ಜೋಡಿ ಬಾಬರ್ ಜೋಡಿ. ಆಸ್ಪತ್ರೆಗೆ ಹೋಗ್ಬೇಕು ಮ ಈಗ ಅವ್ರು ಇಂಜೆಕ್ಷನ್ ಮಾಡ್ಸ್ಕೊಂಬರಾಕ, ಅದಕ್ಕೆ ಸ್ವಲ್ಪ ಜಲ್ದಿ ಮಾಡಾಕತ್ತೀನಿ.
ಹ್ಞೂ ಆಯ್ತು ತಗೋ.
ಹಬ್ಬ ಫೋನ್ ಹಚ್ಬೇಕು ನೋಡಿ, ರಿಕ್ಷಾ ತೊಗೊಂಬ ಅಂತಂದು ಹೇಳಿ.
ಹ್ಞೂ ಹ್ಞೂ
ಈಗ ಫ್ರಿಜ್ ಕ್ಲೀನ್ ಮಾಡೋದ್ರಿಪ್ಪ. ಫ್ರಿಜ್ ಭಾಳ ದಿನ ಆತು ಫಂಕ್ಷನ್ ಒಳಗೆ ನಾವು ಬಿದ್ದು ಫ್ರಿಜ್ ಕ್ಲೀನ್ ಮಾಡಿಲ್ರಿ. ಹಂಗಾಗಿ ಇವತ್ತು ನೋಡ್ರಿ ಎಲ್ಲ ಹೆಂಗಾಗ್ಬಿಟ್ಟು. ಈಗ ಫ್ರಿಜ್ ಕ್ಲೀನ್ ಮಾಡ್ತೀನಿ ನಾನು. ಆರೀಫ ಅಡುಗೆ ಮಾಡಕತ್ತಾಳ್ರಿ ಇಲ್ಲಿ. ಇದು ಡಾಕ್ಟ್ರು ಹನ್ನೆರಡು ಗಂಟೆಗೆ ಬಾ ಅಂದ್ರಂತ್ರಿ ಈಗ ಬಾಬರಿಗೆ ಕರ್ಕೊಂಡು. ಹಾಗಾಗಿ ಹನ್ನೆರಡು ಗಂಟೆಗೆ ಹೋಗ್ತಾರೆ ಅವ್ರು ಆಸ್ಪತ್ರೆಗೆ. ನಾನು ಇನ್ನು ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ತೊಳ್ಕೊಂಬಿಡ್ತೀನಿ ರೀ ಫ್ರಿಜ್ಜನ್ನು. ಇಲ್ಲಿ ನೋಡ್ರಿಪ್ಪ ಎಲ್ಲ ಸ್ವಚ್ಛ ಮಾಡಿದಿರಿ, ಕ್ಲೀನ್ ಮಾಡಿ ಎಲ್ಲ ಇದು ಲೈಟ್ ಚಲೋ ಮಾಡಿದಿಲ್ಲ, ಯಾಕಂದ್ರೆ ಹಾಲು ಅದಾವಲ್ರಿ, ಹಾಲು ಕೆಟ್ಟು ಹೋಗ್ಬಿಡ್ತಾವೆ. ನಮ್ಮ ಮುನ್ನಾರು ಬಂದ್ರಿಪ್ಪ, ಒಂದು ಸ್ವಲ್ಪ ಚಹಾ ಮಾಡ್ಕೊಡನ್ರಿ. ಮುನ್ನ ನೂರಮ್ಮದ ನಿಂಬೆ ಹಣ್ಣು ಅದ್ರಾಗ ಇಟ್ಟು ತಡ್ದೇ ಇಲ್ರಿ ಅವು. ಎಲ್ಲಿ ಹೋದ್ರ ನೂರಮ್ಮ? ಹಾಂ ಕೂತ ಚಹಾ ಕೊಡ್ತೀನಿ. ನುಗ್ಗಿಕಾಯಿ ರೀ ಇವು. ಈಕಿ ಮುಂತ ತೊಗೊಂಬಂದ್ರಿ ಇವನ್ನ ನುಗ್ಗಿಕಾಯಿನ. ಈಗ ಮಾಡಾಕತ್ತೀವಿ ನಾವು, ನಮ್ಮ ಮುಂತ ತಂದಿದ್ಲು ರೀ. ಈಗ ಬಾಬರಿಗೆ ಗಂಜಿ ಕೊಡನ್ರಿ ಅವ್ರು. ಇದನ್ನ ಒಲ್ರಂತ್ರಿ, ಚಾ ಒಲ್ರಂತೆ. ಮುನ್ನಾರ ಚಾ ಕುಡ್ದು ಹೋದ್ರಿ ಮುನ್ನ ನಮ್ಮ ನೂರಮ್ಮದ. ತಗೋರಿ ಬಾಬಾ.
ಇಲ್ಲಿ ಇವಾಗ ನಾವು ನಾಷ್ಟಾಕ ಅವಲಕ್ಕಿ ಅದೇನು ಮಾಡಿಲ್ರಿಪ್ಪ, ನಿನ್ನೆ ಅವಲಕ್ಕಿ ಹಂಗೆ ಉಳಿದು ಬಿಡ್ತೆ. ಹಾಗಾಗಿ ಸ್ವಲ್ಪ ಎಗ್ ರೈಸರ ಮಾಡಿದ್ರೆ ಆತು ಅಂತಂದು ಎಗ್ ರೈಸ್ ಮಾಡತ್ತೀವಿ ರೀ. ಇದಕ್ಕೆ ನಾನು ಕೊತ್ತಂಬರಿ ಪೇಸ್ಟ್ ಹಾಕೀನಿ, ಆಮೇಲೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಧನಿಯಾ ಪೌಡ್ರು, ಸ್ವಲ್ಪ ಹಸಿ ಖಾರನೂ ಹಾಕೇನ್ರಿ. ಅಂದ್ರೆ ಚಲೋ ಆಕೈತಿ, ವಾಸನೆ ಘಮ ಘಮ ಬರತೈತಿ.
ಇವ ನೀವು ಬೆಳಗ್ಗೆ ಗಂಜಿ ಕೊಡ್ರಿ, ನಮ್ಗೆ ಗಂಜಿ ಹೋಗಂಗಿಲ್ಲ ಅಂತೇಳಿ ಅಂದು ಎಗ್ ರೈಸ್ ಮಾಡ್ಯಾರ ಇವ್ರು. ಅಕ್ಕ ತಂಗಿ ಇಬ್ರು ಕುಡ್ಕೊಂಡು ಅಕ್ಕ ಮಾಡ್ಯಾಡ್ರಿ, ತಂಗಿ ಉಂಡ ಕತ್ತಾಡ್ರಿ. ನನಗೆ ಹಾಕಿಟ್ಟಾರ ಇಲ್ಲಿ, ತಗೋಬಾಮ್ಮ ನೀನು ಅಂತಂದು. ಅಮ್ಮ ಉಣ್ಣಂಗಿಲ್ಲ ಅದನ್ನ, ಎಗ್ ರೈಸ್ ಗಿಗ್ ರೈಸ್ ಎಲ್ಲ ಉಣ್ಣಂಗಿಲ್ಲ ರೀ ಅಮ್ಮ. ಗಂಜಿ ಕುಡಿದ್ರಿ ಅವ್ರು. ಹೋಗ್ಯಾರ ಈಗ ಹಾಸ್ಪಿಟಲಿಗೆ ರೀ. ಈಗ ಹೋಗಿ ಬಂದ್ರಿ ಅಮ್ಮಾರ್ ಇದಕ್ಕೆ ಆಸ್ಪತ್ರೆಗೆ ಹೋಗಿ ನಮ್ಮ ಬಾಬಾರಿಗೆ ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ರೆ. ನಾನು ಬಾಬಾ ಕೇಳಿದ್ರಿ, ಏನು ರೊಟ್ಟಿ ಮಾಡ್ತೀನಿ ಬಿಸಿ ಉಂಡು ಬಿಡ್ರಿ ಅಂತಂದು. ಏ ಒಲ್ ವಯ್ವ ನನಗೆ ದೋಸೆ ಮಾಡಿಕೊಡು ಅಂತಂದ್ರಿ. ಜೋಳ ಹಿಟ್ಟಿನ ದೋಸೆ ಮಾಡ್ಕೊಡನ್ರಿ ಅವ್ರಿಗೆ. ಅವರಿಗೆ ಉಳ್ಳಾಗಡ್ಡಿ ಪಳಗಡ್ಡಿ ಏನು ಹಾಕ್ಬಾರ್ದ್ರಿ, ಹಂಗೆ ಮಾಡ್ಬೇಕಂತ್ರಿ. ಹಂಗೆ ಮಾಡ್ಬೇಕಂದ್ರೆ ಅವು ಚಲೋ ಆಗಂಗಿಲ್ಲ. ಸ್ವಲ್ಪ ಖಾರ ಸ್ವಲ್ಪ ಉಪ್ಪು ಹಾಕಿ ಮಾಡ್ಕೊಡ್ತೀನಿ ರೀ ಈಗ ಅವ್ರಿಗೆ. ಮೀನು ಮೀನಕ್ಕೆ ಬಂದ್ರೆ ಯಾರಿಪ್ಪ ಮೀನು ಅದು ಕೊಡಕತ್ತಾಳ್ರಿ. ಮತ್ತು ನಸ್ರಿನ್ ಫೋನ್ ಹಚ್ಚಿದ್ರೆ ಆಕಿಗೂ ಮೀನು ಬೇಕಂತ ಸ್ವಚ್ಛ ಮಾಡಿ ಇಡುವ ಆರಿಪ ಅಂತ ಹೇಳಿದ್ರು. ತಂಗಿ ಹೇಳ್ರಿ ಆಕಿ ಎರಡು ಕೆ ಜಿ ಬೇಕು ನನಗೆ ಅಂತಂದು. ಹ್ಞೂ ಅಂತಂದು ಆಕಿ.
ನಾನು ಜೋಳದ ಹಿಟ್ಟಿಂದ ಸ್ವಲ್ಪ ದೋಸೆ ಮಾಡ್ಕೊಂಬಿಡನ್ರಿ. ಸ್ವಲ್ಪ ಜೋಳದ ಹಿಟ್ಟು ಸಾಣಿಸ್ಕೊಂಡು ಗಂಜಿ ಮಾಡಿದ್ದೆ ಬೆಳಿಗ್ಗೆ, ಕುಡ್ದಾರಿ ಅದನ್ನ ಗಂಜಿನ. ಅವ್ರಿಗೆ ಬಾಯಿ ರುಚಿ ಬರ್ಬೇಕಂದ್ರೆ ಆರಾಮಿಲ್ದಾರಿ ಪಾಪ, ನಾವು ಅಂತೀವಿ ರೀ. ಮಾಡ್ಕೊಡನ್ರಿ. ಏನೋ ಒಂದು ನಾಲ್ಕು ದೋಸೆ ಮಾಡ್ದೇನು ಲೇಟ್ ಆಗಂಗಿಲ್ಲ ಏನಿಲ್ಲ.
ದೋಸೆ ಮಾಡತ್ತೇನು ಮಮ್ಮಿ?
ಹಾಂ, ದಾದಾಜಿ ದೋಸೆ ಬೇಕಂದ್ರಮ್ಮ, ಹಾಗಾಗಿ ದೋಸೆ ಮಾಡಕತ್ತೀನಿ.
ಹ್ಞೂ, ಚಲೋ ಆತು ಬಿಡು.
ಹ್ಞೂ, ಇದ್ರೊಳಗೆ ಏನು ಮೊಸರು ತರಿಸ್ಬೇಕು ಏನೈತೆ ಅಮ್ಮ ಅವ್ರಿಗೆ? ಕ್ಯಾಬೇಜ್ ಪಲ್ಯ ಮಾಡಿದ್ದೈತಿ, ಏನು ಮಾಡ್ತಾರೆ ಕೇಳಂತ. ಬಾಬಾ, ನಿಮ್ಮ ಕ್ಯಾಬೇಜ್ ಪಲ್ಯ ಹಚ್ಕೊಡ್ಬೇಕನ್ರಿ? ಕ್ಯಾಬೇಜ್ ಪಲ್ಯ ರೀ? ಹ್ಞೂ ರೀ. ಮತ್ತು ಮೊಸರು ಇಲ್ರಿ, ತರ್ಸ ಹಂಗೆ ತಿಂತೀರಿ? ಕೊಡು.
ಬಿಸಿ ಬಿಸಿ ಇದ್ರೆ ಚಲೋ ಆಕೈತದ.
ಹ್ಞೂ, ಕೊಡು. ಇದು ಅಮ್ಮಗ್ರಿ ಇದು. ಅವರಿಗೆ ನುಗ್ಗಿಕಾಯ್ದು ಸಂಗ ಪಲ್ಯ ಮಾಡಿದ್ವಿ ರೀ. ಆಮೇಲೆ ಕಡೆ ಕ್ಯಾಬೇಜ್ ಪಲ್ಯ ಮಾಡೀವಿ. ಅದು ಕರಿಂಡಿರಿ ಅದು. ಇದು ದೋಸೆ ರೀ. ಇಲ್ಲಿ ದೋಸೆ ಮಾಡಿಕೊಟ್ಟಿರಿ ಬಾಬರ್ಗು. ಅಮ್ಮನ ತಿನ್ನಾಕತ್ತಾರ. ಕೊಡಮ್ಮ ಹಂಗದಿ, ಅಲ್ಲೇ ಇಡು ತಿಂತಾಳ ಹೆಸರಪ್ಪನ.
तीन सौ था नहीं अरे दो के जी ये पकड़, दो सौ रुपये दे दो दे.
ಏ ತಿನ್ನ ಅಲ್ಲಿಶಾನ, ಯಾಕ ಕಾ ಬಾಬಾ. ಹಾಯ್ ರೀ ಮೇಡಮರ,
ಹಲೋ ರೀ, ಹಲೋ ರೀ. ಏನ್ರಿ ನನ್ನ ಮಗಗ್ ಮಳ್ ಮಾಡತ್ರ ನೋಡಲೆ.
ಭಾಳ ದಿನಕ್ಕೊಮ್ಮೆ. ಹ್ಞೂ, ಮಳೆ ಮಾಡಕ್ಕೆ ಅದಕ್ಕೆ ಜಿಲೇಬಿ ಇದನ್ನ ಮುಂದಿಟ್ಬಿಟ್ಟಿವಿ, ತೊಗೊಂಬಂದು.
ಹ್ಮ್ ಹಂಗಿಂಗ ನಾವ್ ಮಳ ಆಗಂಗಿಲ್ಲ, ಸರಳ ಆಗಂಗಿಲ್ಲ ನಾವು.
ಆಗಂಗಿಲ್ಲ ಅಂದ್ರೆ ನೋಡ ಹಿಂದಾಡ್ಸಕ.
ಏನಿಲ್ಲ, ನಾವ್ ಮಳ ಆಗಂಗಿಲ್ಲ.
ಒಲ್ಲೆ ನಾನು ಅಮ್ಮಿ ನಿಮ್ಮ ಮನೆಗೆ ಬರಾಕಂತ ನಿನ್ನ ಮಗ.
ಮತ್ ನೀವು ನಾನಿಗಳು ಬಿಡಂಗಿಲ್ವಾ ನೀವು?
ಹಾಂ, ಮತ್ತು ಅದಕ್ಕೆ ಹೇಳಿದ್ದೆ.
ಚಾಚಾರಿ.
ಚಾಚಾ ಎಲ್ಲ ಹೋಗ್ಯಾರ ನೋಡಮ್ಮ.
ಏ ನಮ್ ಮೀನ ಕೊಡ್ರಿ ನಾವು ಸಂಡೆ.
ನಿಮ್ದು ಇದು ಹೆಂಗೈತಿ ಎಂಬ್ರಾಯ್ಡ್ರಿ ಮಿಷನಿಂದೆಲ್ಲ ಚಲೋ ಐತೆ, ಕರೆಕ್ಟ್ ಐತೆ?
ಹ್ಞೂ
ಏನು ಡಿಸೈನ್ ಹಾಕತ್ತವೇನ ಸರಿನಾ?
ಮಸ್ತ್ ಆಗತ್ತಲ್ರಿ ಡಿಸೈನ್ ಬಾರಿ ಅದ.
ಏ ಭಾರಿ ಆಗಾಕತ್ತಾವಮ್ಮ ಅಮ್ಮ.
ತಿಂತೀವ್ರಿ ನಾವು.
ಹಾಂ,
ಈಗ ಅದೇ ಜರ ಹಾಕಿಸ್ ಬಂದೀವಿ.
ಹಾಕಿಸ್ ಬಂದೇನು ಈಗ? ಹ್ಞೂ ಹ್ಞೂ ತಿನ್ನು ಜಿಲೇಬಿ ತಿನ್ನು. ಚಾ ತೊಗೊಂಬರ್ಲಿಲ್ಲ?
ಇಲ್ಲ ಇಲ್ಲ, ಬೇಡ.
ದೋಸೆ ತಿನ್ನು, ದೋ ಜೋಳ ಹಿಟ್ಟಿನ ದೋಸೆ ಮಾಡಿದ್ ನೋಡಿ.
ಇಲ್ಲ, ಚಾ ತಂಬ ಜಿಲೇಬಿ ಎತ್ಕೊಂಡ್ ತಿಂತೇನೆ.
ಅಲ್ಲ, ಇದು ದೋಸೆ ತಿನ್ನು, ದೋಸೆ.
ಒಲ್ಲೆ ಕೊಡ್ರಿ, ನಾವು ಹೋಗ್ತೇವಿ. ಇದನ್ ಮಾಡ್ಬೇಕ.
ಹಾಗೆ ಕುಂದ್ರ ಊಟ ಮಾಡಂತಿ.
ಹ್ಮ್
ಅಯ್ಯೋ ಹೌದು ತೊ ಎರಡು ಹಾಕಿದ್ರೆ ನೋಡ್ರಿ ಮತ್ತೆ ಬಿಸಿ ನಮ್ ಸ್ಟಾರ್ಟ್ ಆತ್ರಿ.
ಎರಡ್ ನೂರ್ ರೂಪಾಯಿ ರೀ.
ಎರಡು ನೂರು ರೂಪಾಯಿ ಬಿಸಿ ಅದ್ ನೋಡ್ರಿ. ಯಾರು ಹಾಕ್ರಿದ್ರ ಹಾಕ್ರಿ, ಹೆಸ್ರು ಹೇಳಿ ಪಟ ಪಟ.
ಐವತ್ ರೂಪಾಯಿ ಇತ್ತಲ್ಲ.
ಹ್ಞೂ,
ಏವ ಸುಮ್ ಕುದ್ರ ನಮ್ ನಂಬರ್ ಎಲ್ಲ ಹೋಗಿರ್ತಾವು, ಮತ್ ನನ್ ಕಾಡ್ತಾರ ಎಲ್ಲಾರು.
ಇಷ್ಟ ಮೇಂಟೈನ್ ಮಾಡೋಕ್ಕಾಗಲ್ತಂದೇನ ನಮ್ಮನೆ ಇಟ್ಕೊಂಡು.
ಹಾ, ಇಲ್ಲ, ಮತ್ತೆಲ್ಲಾರು ನಿಮ್ ಸಬ್ಸ್ಕ್ರೈಬರ್ ಕುಡಿದ್ರ ನನ್ ಮುಗೀತ್ ನಂದು.
ಹಂಗಂದೆ ಬ್ಯಾಡ ತಗೋರೋ ಬೇಡ.
ಭಾಳ ಜನ ಆಗ್ಬಿಟ್ಟಾರ ಮತ್ತೆ.
ಹಾಂ, ನಂದು ಎರಡು ಕೂಡಿ ಸೊಮ್ಮ ಕೊಟ್ಬಿಡ್ವಾ,
ಹ್ಮ್ ಹ್ಮ್ ಅದಕ್ಕೇನು ಎರಡ್ನೂರ ಎರಡು ನಾಲ್ಕುನೂರು ರೂಪಾಯಿ ಕೂಡಿಸ್ಕೊಡ್ತೇನೆ.
ಇಲ್ಲ ಅದನ್ನ ಜಾಗ ತೆಗ್ದ್ಬಿಡ್ತೀನಿ ನೋಡ ನಾನು.
ನಾವು ಸಂಡೇ ಸ್ಪೆಷಲ್ ಮಾಡೋಂತಡ್ರಿ.
ಹಾಂ, ಮಾಡಿ ಮಾಡ್ರವ. ಮೀನು ಮೀನು ಸಾರು ಮೀನು ಫ್ರೈ ಮಾಡಿರಿ, ಬರೋಣ ತಿನ್ನಾಕ.
ಸ್ಪೆಷಲ್ ಮೀನ ಸಾರು, ರಾಗಿ ಮುದ್ದೆ,
ಬರ್ರಿ ಬರ್ರಿ.
ಹ್ಞೂ,
ಮುದ್ದೆ ಮಾಡ್ರಿ ಮುದ್ದೆ ಮೀನು ಸಾರು.
ಅಲ್ವಾ ನಾನು
ನನಗೂ ಮುದ್ದೆ ಹೋಗಲ್ವಾ ಅನ್ನೋ ಹೆಸ್ರು.
ನೀ ತಿನ್ಬೇಕ್ರಿ ಮುದ್ದಿ.
ನನಗೆ ಹೋಗಂಗಿಲ್ಲ ಮುದ್ದೆ ಮಾಡ್ತೀನಿ, ನನ್ಗೆ ಹೋಗಂಗಿಲ್ಲ.
ಇಲ್ಲ, ನಾ ತಿಂತೇನಿ, ನಾ ಮಾಡಂಗಿಲ್ಲ.
ಹ್ಞೂ, ನಾ ಮಾಡ್ಕೊಡ್ತೀನಿ ತಗೋ.
ನೀ ಮಾಡ್ತಿ, ನೀ ತಿನ್ನಂಗಿಲ್ಲ.
ಹ್ಞೂ, ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ, ಬಾಯ್ ಬಾಯ್.
ಆಂಧ್ರದಿ ದಾಜಿ ಆತನ ಬಾಯ್ ದಾಜಿ ಬರ್ತೈತ.
ಅಲ್ಲಿ ಶಾನ. ಹಾಂ, ಹೋಯ್ ಬರ್ಮ ಹೋಯ್ ಬಮ್ಮ.
ದಾದಿ ದಾದಿ ಮಾ ಬಿ ದೋ ರೂಪಾಯಿ ದೇನಾ ತುझे.
ಕೊಡಮ್ಮ ದೋಸೆ ಕೊಡಮ್ಮ ಬೇಕಂತ ನೋಡ್ರಿ. ಹಾಕ್ರಿ ಹಂಗಾರ. ಹಾಂ, ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿರಿ.
ಏನ್ ಮೇಂಟೈನ್ ಮಾಡ್ತಿ?
ಹಾಂ, ಬಾರ ಏನೋ ಸರ್ ಮತ್ತೆ ಬಂದೇ ಇಲ್ಲ, ಎಷ್ಟು ದಿನ ಆತು.
ನೀನ ಬಾ ನಮ್ಮ ಮನೆಗೆ, ನೀನ ಬಂದಿಲ್ಲ.
ನಮ್ದು ಗಾಡಿ ಇಲ್ಲಿ ತಡಿವ.
ಗಾಡಿ.
ಗಾಡಿ ಅಂದ್ರೆ ಗಾಡಿ ಬಂದ್ಮೇಲೆ ಬರ್ತೀವಂತ. ಹ್ಞೂ, ನಾನು ಅರ್ಬಿ ತೊಳ್ಯಕ್ಕೆ ಹೋಗ್ಬೇಕ್ರಿ ಈಗ. ಅರ್ಶ ಅರಿಪ ತೊಳ್ದಾಡ್ರಿ. ನಮ್ಮ ಒಂದು ಸ್ವಲ್ಪ ಸೀರೆ ಗಿರಕಿ ನೀನು ಹೋಗಿ ಹೋಗುವ ಅಂತ ಹೇಳಿಲ್ಲ. ಒಂದು ಮಂದಿ ಏನು ಮಾಡಕತ್ತಿ ಅರ್ಷಿ ನೀನು? ಫಿರ್ನಿ ಮಾಡಕತ್ತೀಯ? ಹ್ಞೂ ಹ್ಞೂ ಎದ್ರ ಮಾಡ್ತೀನಿ ನೋಡು. ಬಟ್ಟೆ ತೊಳ್ದು ಹಾಕಿ ಕೊಡ್ತೀನಿ ನಾನು, ಪಟ ಪಟ ಮಾಡುವ ಹಂಗಂದ್ರೆ.
ಹಾಂ ಹಾಂ
ಅವ್ರ ದಾದಾಜಿ ಭಾಳ ಸ್ವೀಟಿಗೆ ಭಾಳ ಇದು ಅದಾರ ಅವ್ರು. ಅದನ್ನು ತಗೋ, ಒಂದು ಸ್ವಲ್ಪ ನೀರು ಇದನ್ನು ಬಿಸಿ ಮಾಡಿ ಚೆಲ್ ಅದ್ರಾಗ ಸ್ವೀಟು. ಈಗ ಮಧ್ಯಾಹ್ನ ಎಲ್ಲರೂ ಉಣ್ವಲ್ರಕ್ರಿ. ಅವ್ರು ಇದನ್ನು ತಿಂದ್ರಿ, ಏನದು ದೋಸೆ ಮಾಡ್ಕೊಟ್ಟಿದ್ನಲ್ರಿ, ದೋಸೆ ತಿಂದು ಮಕ್ಕೊಂಡಾರ ಈಗ. ಅಮ್ಮನೂ ದೋಸೆ ಅನ್ನ ಎಲ್ಲ ಊಟ ಮಾಡಿದ್ರು ಅಮ್ಮನು. ಒಂದು ಪ್ಯಾಕೆಟ್ ಹಾಲಿಂದ ಮಾಡಿಬಿಡಮ್ಮ ಸಾಕು, ಎಲ್ಲರಿಗೂ ಒಂದು ಟೈಮ್ ಆಕೈತೆ ಅವ. ಹ್ಞೂ
ಇಲ್ಲಿ ನಮ್ಮ ಮಮ್ಮಿ ಅರ್ಬಿ ಒಗ್ಯಾತಾರಿ. ಅರ್ಬಿ ಭಾಳ ಇದ್ದು ಅದಷ್ಟು ನಾವು ಒಗ್ದೇನಿ, ಇದಷ್ಟು ನಮ್ಮ ಮಮ್ಮಿ ಒಗ್ಯಾತಾರಿ. ಹಾಪ್ ಹಾಪ್ ಕೆಲಸ. ಆಮೇಲೆ ಅರ್ಶಿಯ ಫಿರ್ನಿ ಮಾಡತ್ತಾಳಂತ್ರಿ. ಇಲ್ಲಿ ಹಾಲು ಬಿಸಿ ಮಾಡಕ್ಕೆ ಇಟ್ಟಾಳ್ರಿ. ಹಾಲು ಕುದಿಬೇಕು ಅರ್ಶಿಯ ಅದು?
ಹಾಂ.
ಮತ್ತೇನು ಹಾಕ್ಬೇಕು ನೆಕ್ಸ್ಟ್?
ಸಕ್ರೆ.
ಕುದಿಯೋಕ್ಕಿಂತ ಮುಂಚೆ
ಕುದೀತಿರ್ತೈತಲ್ಲ ಅವಾಗ.
ಅವಾಗ ಇಲ್ಲಿ ಹಾಲು ಕುದಿಯತೈತಿ.
ಹ್ಞೂ.
ಇವಾಗ ನೆಕ್ಸ್ಟ್ ಏನು ಹಾಕೋದು ಅರ್ಶಿಯ?
ಸಕ್ರೆ.
ಸಕ್ಕರೆ ಹಾಕೋದೇನ?
ಹ್ಞೂ.
ಇವಾಗ ನೆಕ್ಸ್ಟ್ ರವಾ ರೀ, ಬೊಂಬೆ ರವೆ ಏನು ಅರ್ಶಿಯ ಇದು?
ಹಾಂ.
ಇವಾಗ ನೆಕ್ಸ್ಟ್ ಮಿಲ್ಕ್ ಮೇಡ್ ಅರ್ಶಿಯ.
ಮಿಲ್ಕ್ ಮೇಡ್, ಹಾಂ. ಸ್ವಲ್ಪ ಹಾಕ್ಕೊಳು.
ಹ್ಞೂ ಈಗ ಮಿಕ್ಸ್ ಮಾಡೋದು ನೋಡ್ರಿ. ಸಿಂಪಲಾಗಿ ಲೈಟಾಗಿ ಇದು ಫಿರ್ನಿ ಮಾಡೋದು ರೆಸಿಪಿ ರೀ ಇದು. ಇನ್ನು ಹಾಕ್ಬೇಕ್ರಿ ಅದಕ್ಕೆ ಏಲಕ್ಕಿ, ಆಮೇಲೆ ಗೋಡಂಬಿ, ಬಾದಾಮಿ ಇದೆಲ್ಲ. ಇದು ಕುದಿಯತೈತ್ರಿ. ಇವಾಗ ನೆಕ್ಸ್ಟ್ ಸ್ವಲ್ಪ ತುಪ್ಪ ಹಾಕ್ಬಿಡೋದ್ರಿ. ಇಲ್ಲಿ ನೋಡ್ರಿ ಫಿರ್ನಿ ರೆಡಿ ಆತ. ಒಂದು ಬಟ್ಟದೊಳಗೆ ಹಾಕೊಳತ್ತಾಳ್ರಿ.
ಹೆಂಗಾಗೈತಿ?
ಹ್ಞೂ
ಚಲೋ ಆಗೈತೆ?
ಸೂಪರ್ ಆಗೈತಿ, ಮಸ್ತ್ ಆಗೈತ್ರಿ, ಕರೆಕ್ಟ್ ಆಗೈತಿ.
ಸಕ್ರೆ ಅದೆಲ್ಲ.
ಸಕ್ಕರೆ ಇದೆಲ್ಲ ತಿನ್ಬೇಕು ತಿನ್ಬೇಕು ಅನ್ಸತೈತಿ. ಮಸ್ತ್ ಆಗೈತಿ ಫಿರ್ನಿ.
ನಾನು ಬಟ್ಟೆ ತೊಳೆದು ಹಾಕಿ ಬಂದಿರಿಪ್ಪ. ಇದು ಫಿರ್ನಿ ಹಾಕೇನ್ರಿ ಬಾಬರ್ಗೊಂದು ಅಮ್ಮ ಒಂದು. ನೀವು ತಿಂದ್ರೇನು ಇಲ್ಲ ಇನ್ನ?
ಕೊಟ್ಬಿಡ್ತೀನಿ. ನಾನು ತಿಂದಿಲ್ಲ, ಇನ್ನೂ ಸ್ವಲ್ಪ ಟೇಸ್ಟ್ ಮಾಡಿಲ್ಲ ಅಷ್ಟೇ.
ಅಷ್ಟ ಟೇಸ್ಟ್ ಮಾಡಿದೆ ನೀನು? ಕೊಡಮ್ಮ ದಾದಾಜಿ ಕೊಡು. ಸಕ್ರೆ ಭಾಳ ಆಗಿಲ್ಲ ತೋರ್ ಮತ್ತೆ ತಿನ್ ಮಾದ್ನ.
ಇಲ್ಲ ಸ್ವಲ್ಪ ಹಾಕಿ ಮಾಡೋಡ್ರಿ, ಅರ್ಶಿಯ ಮಾಡೋಣ ಮಂದ.
ಮೇಲ್ ತುಪ್ಪ ಏನು ಮಮ್ಮಿ ಮತ್ತೆ?
ಹ್ಞೂ, ಮೇಲೆ ತುಪ್ಪ ಅದು.
ಹ್ಞೂ, ಚಲೋ ಆತು ಬಿಡುವ.
ನಾನು ಇವ್ರಾಗಿನ ತುಪ್ಪ ಅದು.
ಎಷ್ಟು ವಾಸನೆ ಬರತೈತೆ ನೋಡೋದು,
ಹ್ಞೂ, ಇದು ಸ್ವೀಟ್ ಮಸ್ತಾಗಿರ್ಬೋದು ಅಲ್ಲ?
ಮಸ್ತಾಗೈತಿ.
ನೋಡಿದ್ರಾಗ ಎಷ್ಟು ಚಂದ ಕಾಣಿಸ್ತೈತಿ ಅದು. ನೋಡ್ತೀನಿ, ಟೇಸ್ಟ್ ಮಾಡಿ ಚಮಚ ಹುಡುಕಂತೀನಿ ಮೊದಲು. ಹೆಂಗೈತ್ರಿ ಪಿರ್ನಿ?
ಪಿರ್ನಿ ಚಲೋ ಐತ್ರಿ.
ಮಸ್ತಾಗೈತ್ರಿ.
ಹ್ಞೂ ಆತ್.
ಆತ್ರಿ, ಹಾಕೊಂಬರ ಐತೆ ನೋಡ್ರಿ ಒಳಗ್ರಿ. ಅಮ್ಮ ತುಪ್ಪ ಹಾಕ್ಬೇಕನ್ ಅದಕ್ಕೆ ರೀ?
ಹಾಕ್ಬೇಕು ಸ್ವಲ್ಪ.
ಹಾಂ, ಅದಕ್ಕೆ ಕೇಳಿದೆ ನಾನು. ನಾವು ಹಾಕೊಂಬಂದೀವಿ ರೀ.
ಹಾಕ್ಕೊಂಬಂದಿರ
ಹ್ಞೂ, ಹಾಕೊಂಬಂದಿರಿ ನಾವು. ಇದು ಅರಿಪ್ ಅಂದ್ರಿ, ಇದು ನಂದ್ರಿ ಇದು.
ದಾದಾಗ ಜಗ ಡಾಲ ಮತ್ತೆ ಜಗ ಡಾಲ.
ಹಾಂ, ಅದ್ರಾಗ ಹಾಕಿದ್ದೈತೆ ತಗೋರಿ.
ಅದಕ್ಕೆ
ನಾವು ಮ್ಯಾಲೆ ಹಾಕೊಂಡಿವಿ ಸ್ವಲ್ಪ ರೀ. ಅದ್ರೊಳಗೆ ಹಾಕಿ ಮಾಡಿದ್ದೈತ್ರಿ ಅದು. ಅವ್ರಿಗೆ ಕೆಂಪು ಬರತೈತಿ ತೋಡ್ರಿ. ಏ ಹಾಕ.
हाँ बस डाल उनको जगह डाल खाना नहीं आता।
ಹ್ಞೂ, ಏನರಿಪ್ಪ ಇವತ್ತು ಅರ್ಶಿ ಮನ್ಯಾಗ ಅಂತಂದ್ರೆ ಎಲ್ಲ ಸ್ಪೆಷಲ್ ಸ್ಪೆಷಲ್ ಇವತ್ತು ಸ್ಕೂಲ್ ಇಲ್ಲ ಅಂತಂದ್ರೆ?
ಹಾಂ, ಸ್ಕೂಲ್ ಇಲ್ಲ ಅಂತಂದ್ರೆ ಸ್ಪೆಷಲ್ ಮತ್ತು ಪಾನಿಪುರಿನೂ ತಿನ್ಬೇಕಂತ ಹೇಳಿ ಅನ್ಸತ್ ಬಂದಿತ್ತಲ್ಲ ಹೊರಗೆ ತಿಂತಿದ್ವಿ, ತೊಗೊಂಡು ತೊಗೊಂಡೆ ಹೊರಗಿಂದ ಬೇಡ ಅಂತ ಅನ್ಸತೈತಿ.
ಹೌದನ? ಹಾಂ, ಹೌದು, ಬೇಡ ಮನೆಯೊಳಗೆ.
ಮೊನ್ನೆ ಬಡಿಮಿ ಬೈದು ಹೋಗ್ಯಾರಲ್ಲ, ಹೊರಗಿಂದ ಏನೂ ತಿನ್ನಾಕ ಹೋಗ್ಬೇಡ್ರಿ, ಈಗ ಮೈ ಹತ್ತೋದು ನಿಮ್ದು ಅಂತ ಹೇಳಿ.
ಹ್ಞೂ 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 ಆಯ್ತು.
ಹಾಗಾಗಿ ಮನ್ಯಾಗನ ಮಾಡ್ಕೊಂಡ್ರ ಆತ ಅಂತ ಹೇಳಿ, ಹೌದಲ್ಲ?
ಹ್ಞೂ, ಆಯ್ತು ಅವ್ರ ಮಾಡಿರಿ ಮಾಡಿರಿ ಮಾಡಿರಿ.
ಹೊರಗೆ ಹೋಕ್ಕೇವಿ ಪಾನಿಪುರಿ ತಿನ್ನಾಕ, ಅಲ್ಲಿ ಹೋಕ್ಕೇವಿ ಇಲ್ಲಿ ಹೋಕ್ಕೇವಿ.
ಇವರು ಮಾಡ್ತೀವಂತಾರೆ, ಆದ್ರೆ ಇವ್ರಿಂದ ನಾನು ಅಡ್ಡಾಡ್ಬೇಕ್ರಿ ಈಗ.
ಮತ್ತು ಆಲೂಗಡ್ಡೆ ಬೇಕು,
ಹಾಂ, ನೋಡ್ರಿ ಅದೇನು ರೀ
ಆಮೇಲೆ ಇದು ವಟಾಣಿ, ಅವು
ಒಟಾಣಿ ಅಂತವು ಕಡ್ಲಿ.
ಕಡ್ಲಿ ಹಿಟ್ಟು. ಹ್ಞೂ, ಅವು ಕುದೀತಾವ ಕುದೀತಾವ ತೊಗೊಂಬಾ, ಚಲೋ ಆಕೈತಿ.
ಅಯ್ಯೋ, ಅವು ಯಾವಾಗ ಕುದಿಬೇಕು ಬಿಡ ಇವ. ಒಟ್ಟು ಆಲೂಗಡ್ಡೆ ಅಷ್ಟ ತಗೋರಿ ಈಗ ಸಾಕು, ಬೇಡ ಬೇಡ.
ಇಲ್ಲಿ ಇವಾಗ ನಾನು ಒಂದು ಬೌಲ್ ತೊಗೊಂಡೇನಿ ರೀ. ಇದಕ್ಕೆ ನಾನು ಅಳತಿ ಪ್ರಕಾರ ತೊಗೊಳತೇನೆ ರೀ. ಇದಕ್ಕೆ ಚಿರಟಿ ರವೆ ಒಂದು ಕಪ್ ಆಗುವಷ್ಟು, ಒಂದು ಕಪ್ ಆಗುವಷ್ಟು ತೊಗೊಂಡೇನಿ ರೀ. ಆಮೇಲೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳೋಣ ರೀ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ಳೋಣ ಹಾಕೊಂಡೇನಿ ರೀ. ಇಲ್ಲೇ ಮೈದಾ ಹಿಟ್ಟು ಹಾಕೊಂಡಿರಿ. ಮೈದಾ ಹಿಟ್ಟು ಹಾಕೊಂಡಿದ್ಮೇಲೆ ಒಂದು ಚುಟ್ಕೆ ಅಷ್ಟು ಉಪ್ಪು ಹಾಕೊಳ್ಳೋಣ ರೀ. ಉಪ್ಪು, ಆಮೇಲೆ ಕಡೆ ಒಂದು ಚುಟಿಗೆ ಅಷ್ಟು ಸೋಡಾ ಪುಡಿ, ತಿನ್ನೋ ಸೋಡಾ ಇರ್ತೈತಲ್ಲ ರೀ ಅದು, ಚುಟಿಗೆ ಅಷ್ಟು ಹಾಕೊಳ್ಳೋಣ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಎಣ್ಣೆ ಹಾಕಿ ಇದೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ರೀ ಸ್ವಲ್ಪ ಸ್ವಲ್ಪ ನೀರು ಹಾಕೊತ ಹಿಟ್ಟನ್ನು ನಾದಿ ಇಟ್ಬಿಡೋಣ. ಇಲ್ಲೇ ನಂದು ಹಿಟ್ಟು ನಾನು ನಾದಿದ್ದೆ ರೀ. ಇವಾಗ ಇದ್ರ ಮೇಲೆ ಒಂದು ಬಟ್ಲ ಮುಚ್ಚಿಬಿಡೋಣ ರೀ. ಇಲ್ಲೇ ಆಲೂಗಡ್ಡೆ ತೊಗೊಂಡಿನಿ ನಾನು, ಒಂದ್ರೊಳಗೆ ಎರಡು ಮಾಡಿ ಹಾಕಿ ಕುದಿಯಾಕಿಡೋಣ ರೀ.
ನಾಲ್ಕು ನಾಲ್ಕು ಮಾಡಂದ್ರೆ ಜಲ್ದಿ ಕುದಿತಾವು, ನಾಲ್ಕು ನಾಲ್ಕು ಮಾಡಂದ್ರೆ ಜಲ್ದಿ ಕುದಿತಾವು.
ಹ್ಞೂ, ಬ್ಯಾಡ, ಎರಡೆರಡು ಸಾಕು. ಇಲ್ಲಿ ನಾನು ಆಲೂಗಡ್ಡೆನ ಕುದಿಯಾಕಿಟ್ಟೇನಿ ರೀ. ಇಟ್ಟು ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ನೆಕ್ಸ್ಟ್ ಇದು ಮಾಡ್ಕೊಳ್ಳೋಣ ರೀ. ಹ್ಞೂ, ಖಟ್ಟ ಚಟ್ನಿಗೆ ಪಾನಿಪುರಿದ ಪಾನಿನ ರೆಡಿ ಮಾಡ್ಕೊಳ್ಳೋಣ.
ಪಾನಿಪುರಿ ಪಾನಿ ಮಾಡ್ಕೊಳಕ್ಕೆ ನಾನು ಸ್ವಲ್ಪ ಇಲ್ಲೇ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ. ಆಮೇಲೆ ಒಂದು ಸ್ವಲ್ಪ ಪುದೀನ ಪುದೀನ ಸೊಪ್ಪು ಸೊಪ್ಪು ಹಾಕ್ಕೊಂಡು ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಮೂರು ಮೆಣಸಿನ್ಕಾಯಿ, ಆಮೇಲೆ ಇಲ್ಲಿ ಅಲ್ಲ ತೊಗೊಂಡೇನಿ ರೀ. ಇದು ಹಾಕಿ ಇವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡಿಬಿಡೋಣ. ಇಲ್ಲಿ ನಮ್ಮದು ಮಸಾಲ ರೆಡಿ ಆಯ್ತು ರೀ. ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಇವಾಗ ಒಂದು ಡಬ್ರಿ ತೊಗೊಂಡೇನಿ ರೀ. ನಾವೇನು ಮಸಾಲೆ ಮಾಡ್ಕೊಂಡಿದ್ದೆಲ್ಲ ಇದನ್ನು ಹಾಕ್ಕೊಳ್ಳೋಣ ರೀ ಇದ್ರೊಳಗೆಲ್ಲ. ಆಮೇಲೆ ಇದ್ರೊಳಗೆ ನಾನು ಹುಂಚೆಯನ್ನು ನೆನೆಸಿಟ್ಟಿದ್ದೆ ರೀ ಆಗ್ಲೇನ, ಅದರದ್ದು ರಸ ಹಾಕ್ಕೊಳ್ಳೋಣ ರೀ ಇದ್ರೊಳಗೆ ಹಾಕಿ. ಇವಾಗ ನಮಗೆ ಎಷ್ಟು ಬೇಕಲ್ರಿ ಅಷ್ಟನ್ನು ನಾವು ನೀರನ್ನು ಹಾಕ್ಕೊಳ್ಳೋಣ. ನಾವು ಉಪ್ಪು ಅದು ಇನ್ನೂ ಹಾಕಿಲ್ಲ ರೀ ಇದ್ರೊಳಗೆ. ಇಲ್ಲಿ ನಾನು ಸ್ವಲ್ಪ ಚಾಟ್ ಮಸಾಲ ಚಾಟ್ ಮಸಾಲ ಎಷ್ಟು ಹಾಕಿರಿ ಅಷ್ಟು ಟೇಸ್ಟ್ ಬರುತ್ತೆ, ಹಾಕ್ಕೊಳ್ಳೋಣ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಹಾಕೋರಿ. ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳೋಣ ರೀ. ಬ್ಲ್ಯಾಕ್ ಸಾಲ್ಟೂ ಸೂಪರ್ ಟೇಸ್ಟ್ ಬರ್ತೈತೆ ರೀ ಹಾಕ್ಕೊಳ್ಳೋದ್ರಿಂದ. ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು. ನಾವೇನು ಮಿಕ್ಸಿಗೆ ಮಾಡ್ಕೊಂಡಿರ್ತೀವಲ್ಲ ರೀ, ಅವಾಗೂ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಅದು ಮಿಕ್ಸಿ ಮಾಡ್ಬೇಕಾದ್ರೆ ಹಾಕೋರಿ ನೀವು, ಚಲೋ ಆಕೈತಿ. ಇನ್ನೊಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ ನಾವು. ಸ್ವಲ್ಪ ಹುಳಿ ಹುಳಿ ಇತ್ತಂದ್ರೆ ಚಲೋ ಆಕೈತಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಇದ್ರ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿ ಇವಾಗ ಮಿಕ್ಸ್ ಮಾಡೋಣ್ರಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನಮ್ಮದು ಪಾನಿಪುರಿದ ಪಾನಿ ರೆಡಿ ಆಯ್ತು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಆಲೂಗಡ್ಡೆ ಎಲ್ಲ ಕುದ್ದಿದ್ದವು ರೀ. ಆಮೇಲೆ ಇದ್ರ ಮೇಲಿಂದೆಲ್ಲ ನಾನು ಸಿಪ್ಪೆ ಅದೆಲ್ಲ ಕಿತ್ಕೊಂಡೀನಿ, ಕಿತ್ಕೊಂಡಿದ್ದು ಹಾಂ ಎಲ್ಲ ತೆಗ್ದೇನಿ ರೀ ಸಿಪ್ಪೆ ಅದೆಲ್ಲ. ತೆಗ್ದಿದ ಮೇಲೆ ಇದೇನು ಜಾಸ್ತಿ ಮ್ಯಾಶ್ ಮಾಡೋದು ಬ್ಯಾಡ್ರಿ. ಇದಕ್ಕೆಲ್ಲ ಮಸಾಲೆ ಹಾಕ್ಬೇಕಲ್ಲ ರೀ, ಅದೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಬರ್ತೈತಿ. ಇವಾಗ ಫಸ್ಟಿಗೆ ಇದಕ್ಕೆ ನಾನು ಉಳ್ಳಾಗಡ್ಡಿ ಹಾಕ್ಕೊತೀನಿ ರೀ, ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ರೀ. ಕೊತ್ತಂಬರಿ ಹಾಕಿ ಸ್ವಲ್ಪ ಚಾಟ್ ಮಸಾಲ ಖಾಲಿನ ಹತ್ರದ ಆಸಿಪ್ಪಿಗೆ ಹೇಳಿ ಒಂದು ಪ್ಯಾಕೆಟ್ ತರಿಸಿದ್ದೆ ರೀ ನಾನು ಏನಾಯ್ತು. ಆಮೇಲೆ ಸ್ವಲ್ಪ ಇದು ಹಾಕೊಳ್ಳೋಣ ರೀ, ಬ್ಲ್ಯಾಕ್ ಸಾಲ್ಟ್.
ಬ್ಲ್ಯಾಕ್ ಸಾಲ್ಟ್ ಎಲ್ಲ ಇದಾಗ್ಬಿಟ್ಟೈತ್ರಿ. ಬ್ಲ್ಯಾಕ್ ಸಾಲ್ಟ್ ಹಾಕೊಳ್ಳೋಣ ರೀ. ಆಮೇಲೆ ಇದಕ್ಕೂ ಸ್ವಲ್ಪ ಹುಣಸೆಹಣ್ಣಿಂದ ಹುಳಿ ಹಾಕೊಳ್ಳೋಣ ರೀ, ಚಲೋ ಆಕೈತಿ. ಉಳ್ಳಾಗಡ್ಡಿ ಸಿಪ್ಪೆ ಇದು ಹಾಕಿದ್ವಲ್ಲ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಒಣ ಖಾರ ಹಾಕಿ ಮಿಕ್ಸ್ ಮಾಡೋಣ ರೀ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ರೀ. ಹುಳಿ ಹುಳಿ ಆಗಿತ್ತಂದ್ರೆ ಚಲೋ ಆಕೈತೆ ರೀ. ಇವಾಗೆಲ್ಲ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ ನಾವು. ನಮ್ದು ಆಲೂದು ರೆಡಿ ಆಕೈತಿ. ಇಲ್ಲೇ ನಮ್ದು ಆಲೂನು ರೆಡಿ ಆಯ್ತು ರೀ. ಇವಾಗ ಪುರಿ ಮಾಡ್ಕೊಳ್ಳೋಣ. ಅರ್ಶಿಯ ಇದು ಮಾಡ್ತಾಳಂತ್ರಿ ಪುರಿ.
ಚಾ ತೊಗೊಂಡು ಹೋಗ್ಲ ನನ್ನ ಅಮ್ಮಗ ಟೈಮ್ ಆತಲ್ಲ, ನಾನು ಕುರಾನದೆಲ್ಲ ಓದ್ ಬಂದೆ ನಾನು ಈಗ.
ಹಾಂ, ತೊಗೊಂಡೋಗುವ, ಜಲ್ದಿ ಬಾ ಅಂತಿ.
ಅಲ್ಲೇ ಐತೆ ಬಿಸಿ ಇತ್ತಮ್ಮ ಚಾ.
ಇಲ್ಲಿ ನಾನು ಏನೇನು ಬಿಸಿ ಇಟ್ಟೇನಿ ರೀ. ಸ್ವಲ್ಪ ನೀರು ಇಟ್ಟೇನೆ, ಅದಕ್ಕೆ ಚಟ್ಪಟ ಅನ್ನತ್ರಿ ಅದು. ಇಲ್ಲಿ ನಮ್ದು ಪಾನಿಪುರಿದ ಪುರಿ ರೆಡಿ ಆಗತ್ತು ರೀ. ಅರ್ಶಿಯ ಸ್ವಲ್ಪ ಇದು ದಪ್ಪ ದಪ್ಪ ಮಾಡೋದಲ್ರಿ, ಅಂದ್ರೆ ಸ್ವಲ್ಪ ತೆಳ್ ತೆಳ್ಳಗಿರ್ಬೇಕದು. ಹಾಗಾಗಿ ನಾನು ಮಾಡ್ತೇನೆ ರೀ ಇವಾಗ.
ತಿನ್ನಕತ್ರೆ ಪಾನಿಪುರಿ ಹೆಂಗಯ್ಯೋ?
ಮಸ್ತಾಗಿದೆ.
ಮಸ್ತಾಗ್ಯವ? ತೊಡಿ ಕೊಡಿಲ್ಲ ಒಂದು ನೋಡೋಣ, ನೀ ತಿಂದು ಹೇಳೋದಲ್ಲ ಅದು, ನಾನು ತಿನ್ಬೇಕಂದ್ರೆ ಹೇಳ್ತೀನಿ.
ಬೇಡ, ನಾನು ತಿಂತೇನೆ.
ನೀನ ತಿಂತೀಯ? ತಿನ್ವ. ಇವು ಪೂರಿ ಅರ್ಶಿಯ ಮಾಡಿದ್ಲಲ್ಲ ಇವನ್ನ?
ಹೆಂಗಾಗೈತೆ ಮಮ್ಮಿ? ಹ್ಞೂ,
ಹ್ಞೂ, ಮಸ್ತ್ ಕಡೆ ನೋಡ್ತೀನಿ. ಹ್ಞೂ,
ಸ್ಪೈಸಿನೇ ಇರ್ಬೇಕು ಮಮ್ಮಿ. ಮಸ್ತಾಗಿದೆ.
ಮಸ್ತ್ ಅಯ್ಯೋ. ಹ್ಞೂ
ಇಲ್ಲಿ ನಾನು ಮೀನಕ್ಕೆ ಮಸಾಲೆ ರೆಡಿ ಮಾಡಿಟ್ಟೆ ರೀ. ಇಲ್ಲಿ ಮಮ್ಮಿ ರೊಟ್ಟಿ ಮಾಡತ್ತಾರ.
ಹ್ಞೂ ಇಲ್ಲಿ ಅರಿಪ ಇದು ಮಾಡಕತ್ತಾರೆ ಮೀನು. ನಾನು ಮೀನು ಸಾರು ಮಾಡಿದ್ರಿ, ಅರಿಪ ಮೀನು ಕರಿತಾಳ್ರಿ. ನಮ್ಮ ಅಪ್ಪ ಬಂದಾರಿ, ಸುಲ್ತಾನ ಅವರಮ್ಮ. ತಿಂದೆ ಪಾನಿಪುರಿ ಹೆಂಗಾಗ್ಯವಪ್ಪ?
ಹಾ, ಚಲೋ.
ಅಮ್ಮ ಕೊಟ್ಟಿನಿಲ್ಲ,
ಕೊಟ್ಟಿದ್ನ ಕೇಳ.
ಹೆಂಗಾಗ್ಯದ ಕೊಟ್ಟನಿಲ್ರಿ?
ಕೊಟ್ಟಿದ್ದಾರೆ ಚಲೋ ಆಗಿದೆ.
ಚಲೋ ಆಗ್ಯಾವ್ರಿ. ಹಾಂ, ಮಾಡಿರ್ತಾರೆ. ಮತ್ತು ಇಲ್ಲಿ ಬಂದ್ರೆ ತಗೋ ತೊಗೊಂತಿದ್ರು ಬೇದೀನ್ರಿ ನಾನು, ಇಲ್ಲಿ ಬಂದಲ್ಲಿ ತೊಗೊಂತಿದ್ರಿ ಇವ್ರು.
ಹ್ಞೂ ಹೌದ್ರಿಪ್ಪ,
ಈಗ ನೋಡ್ರಿ ಎಲ್ಲರಿಗೆ ಅದು ಮನೆ ಮಂದಿಗೆ ಅದು ಮನ್ಯಾಗ ಹಿಟ್ಟಿರತ್ತಿ ಎಲ್ಲ ಇರತ್ತೆ ರೀ.
ಹೌದ್ರಿ,
ಛೇ, ಮತ್ತೆ ರೀ ಮಾಡಿದ್ರಿ ಇವಾಗ.
ಮಾಡ್ಕೊಂಡು ತಿನ್ನಾಕ ಬೇಜಾರು.
ನೀನು ತಿಂದೆ ಆಸಿಪ?
ಹ್ಞೂ.
ಹ್ಮ್.
ಹ್ಞೂ, ನಾವು ಹೋಗಿ ಮೀನು ಸಾಮಾನು ತೊಗೊಂಡ್ವಿ. ಆರಿಪೆಲ್ಲ ತೊಳೆದಿಟ್ಲ ರೀ, ಊಟಕ್ಕೆ ಕೊಟ್ಟಿರಲಿ ಅಮ್ಮಗೂ ಅಮ್ಮ ಕಡೆ ಇವ್ರಿಗೆ. ನಮ್ಮ ಬಾಬಾರಂತೂ ಅವಾಗ ನಾವು ಊಟ ಮಾಡಿದ್ರಾಗಲ್ಲ ರೀ. ನಾನು ಮೊಸರು ಅನ್ನ ಉಂಡೆ ರೀ.